ಆ ಕಡೆ ಇಬ್ರು ಲೇಡಿ, ಈ ಕಡೆ ಇಬ್ರು.
Manjula Umashankar, Sridhar M N.
Manjula ಎರಡನೇ ರಾಜೇಶ್ ಎಂ ಆರ್.
ಎಂಟು ಜನರ ಸ್ಥಾಯಿ ಸಮಿತಿ ಸದಸ್ಯರಾಗಿ ಆಯ್ಕೆ ಮಾಡಲಾಗಿದೆ. ಇದರಲ್ಲಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಟಿ ರವಿಯವರನ್ನು ಆಯ್ಕೆ ಮಾಡಲಾಗಿದೆ.
ನಮ್ಮ ಕಚೇರಿಯ ವತಿಯಿಂದ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಬನ್ನಿ ಮೇಡಮ್, ಹಾಗೆ ಬನ್ನಿ ಸ್ವಲ್ಪ.
ಈ ದಿನ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿರುವ ಎಲ್ಲ ಸದಸ್ಯರಿಗೂ ಹಾಗೂ ನಗರಸಭಾ ಅಧ್ಯಕ್ಷರಿಗೂ ಎಮ್ ಎಲ್ ಎ ಅವ್ರಿಗೂ ಸ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ. ಏನು ಕೆಲವು ತಿಂಗಳುಗಳು ಮಾತ್ರ ಇರ್ಬೋದು ಇದೆ, ಆದರೂ ನನ್ನ ಕೈಲಿ ಆದಷ್ಟು ಶಕ್ತಿ ಮೀರಿ ಕೆಲಸ ಮಾಡ್ತೀನಿ. ಹಿಂದೆ ಏನು ಮಾಡಿದರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಈ ಮೂರು ತಿಂಗಳಿಗೆ ಕೆಲಸ ಮಾಡೋಕ್ಕೆ ಒಂದು ಹುಮ್ಮಸ್ಸಲ್ಲಿದ್ದೀನಿ. ಅದನ್ನು ಮಾಡಿ ಹೇಳ್ತೀನಿ, ತೋರಿಸ್ತೀನಿ ಅಂತೇಳಿ ನಾನು ಈ ಮೂಲಕ ನಿಮ್ಗೆ ತಿಳಿಸ್ತೀನಿ.
ನಿಂದೆ ಕಣೋ.
ನೂತನವಾಗಿ ಆಯ್ಕೆಯಾದ ನಮ್ಮ ಸ್ನೇಹಿತರಾದ ಟಿ ರವಿ ಅವರು ಆರನೇ ವಾರ್ಡಿನ ಸದಸ್ಯರು, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಅವಿರೋಧವಾದ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ನನ್ನ ನಗರಸಭಾ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸ್ತಾ, ಏಕೆ ಅಂತ ಹೇಳಿದರೆ ಈ ವಿಚಾರವಾಗಿ ಎಲ್ಲರೂ ಒಕ್ಕೂರಲ್ಲಿ ಅವರಿಗೆ ಸಹಕಾರ ಕೊಟ್ಟ ನನ್ನ ಸದಸ್ಯರ ವೃಂದದವರಿಗೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈ ವಿಚಾರವಾಗಿ ಶಾಸಕರಿಗೂ ಒಂದು ಮೊದಲನೇದಾಗಿ thanks ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ, ಇನ್ನು ಕೆಲವೇ ಕೆಲವೇ ದಿನಗಳು ಕೆಲವೇ ತಿಂಗಳಿದೆ ನಿಮ್ಮ ಅಧಿಕಾರ ಅವಧಿ. ಯಾರನ್ನಾರ ಒಬ್ಬರ ಸ್ಥಾಯಿ ಸಮಿತಿಗೆ ಮತ್ತೊಂದಕ್ಕೂ ನಿಮ್ಮ ಅಧಿಕಾರ ನೀವು ಅನುಭವಿಸುತ್ತೀರಿ ಅಂತ ಹೇಳಿ ಕರೆದು ನಮ್ಮ ಜೊತೆ ಮಾತಾಡಿದಾಗ, ಇಲ್ಲ, ಸೂಕ್ತವಾದ ವ್ಯಕ್ತಿಯ ನೀವೇ ಆಯ್ಕೆ ಮಾಡಿ ಅಂತ ಶಾಸಕರಿಗೆ ಬಿಟ್ಟೆ ನಾನು. ಅವು ಬಿಟ್ಟಾಗ ನಿಮ್ಮ ಪಾರ್ಟಿ ನಮ್ಮ ಪಾರ್ಟಿ ಅನ್ನೋದು ಬೇಡ, ಎಲ್ಲರನ್ನೂ ಒಕ್ಕೊರಲಲ್ಲಿ ಕರ್ಕೊ ಹೋಗೋ ರವಿಕುಮಾರ್ ರವಿ ಅವ್ರನ್ನ ಮಾಡಿ ಅಂತೇಳಿ, ಕಲ್ಲಳ್ಳಿ ರವಿಯವ್ರನ್ನ ಮಾಡಿ ಅಂತೇಳಿ. ಅವ್ರಿಗೆ ಇದು ಬರಲ್ಲ, ಕಲ್ಲಳ್ಳಿ ರವಿ ಅಂದ್ರೇ ಫೇಮಸ್ಸು, ಆದ್ದರಿಂದ ಅವ್ರನ್ನ ಮಾಡಿ ಅಂತೇಳಿ ಅವರೇ ಸೂಚಿಸಿದ್ರು. ಶಾಸಕರ ಅನ್ನುವಂತೆಯೇ ಎಲ್ಲ ಸದಸ್ಯರುಗಳು ಒಳಗೊಂಡಂತೆ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಇವತ್ತು ಭಾಳ ಎಲ್ಲರಿಗೂ ಸಂತೋಷ ಆಗಿದೆ. ಎಲ್ಲ ಸದಸ್ಯರುಗಳಿಗೆ ಮತ್ತೊಮ್ಮೆ ನಂದು ಒಂದು ತುಂಬ ಹೃದಯದ ಒಂದು thanks ಹಾಗೂ ಅಭಿನಂದನೆ ಹಾಗೂ ಧನ್ಯವಾದಗಳು. ಯಾಕೆ ಅಂತ ಹೇಳಿದ್ರೆ ಆ ವ್ಯಕ್ತಿಯ ನೋಡಿದ ತಕ್ಷಣ ಯಾರೂ ಅಪೋಸ್ ಮಾಡದೆ ಎಲ್ಲ ಒಕ್ಕೊರಲಲ್ಲಿ ಒಪ್ಪಿ ನಮಗೆ ಅಭಿನಂದನವಾಗಿ ಅವರಿಗೆ ಅಭಿನಂದಿಸಿದ್ದಾರೆ. ಆದ್ದರಿಂದ ಅವರಿಗೆ ಮತ್ತೊಮ್ಮೆ ನಮ್ಮ ನಗರಸಭಾ ಸದಸ್ಯರಿಗೆ thanks.
ಆಯ್ತು, ಈಗ ನಗರಸಭೆ ಜಾಗ ಅಂದ್ರೆ ಸಾರ್ವಜನಿಕರ ಸ- ಜಾಗ. ಅದು ನಿಮ್ಮೊಬ್ಬರಿಗೆ ಅಲ್ಲ, ಇಲ್ಲಿರೋ ಮೂವತ್ತೈದು ವಾರ್ಡ್ನ ಸದಸ್ಯರಿಗೂ ಸೇರಿದಂತ ಜಾಗ. ಈ ಕೂಡಲೇ ಇನ್ನೊಂದು ಹತ್ತರಿಂದ ಹದಿನೈದನೇ ತಾರೀಕು, ಇಪ್ಪತ್ತನೇ ತಾರೀಕು ಒಳಗಡೆ ನಗರಸಭೆ ಅಧ್ಯಕ್ಷರು, ಕಮಿಷನರ್ ಅವರು, ನೀವು ಜಾಗಕ್ಕೆ ಭೇಟಿ ಕೊಟ್ಟು ಮುಲಾಜಿಲ್ಲದೆ ಯಾರೇ ಒತ್ತುವರಿ ಮಾಡಿಕೊಂಡಿದ್ರು ಅದನ್ನ ಇಪ್ಪತ್ನಾಲ್ಕನೇ ತಾರೀಕು ಒಳಗೆ ತೆರವು ಮಾಡಿ ಬೋರ್ಡ್ ಹಾಕಿ.
ತಮಗೆ ಅನಂತ ಅನಂತ ಧನ್ಯವಾದಗಳು ಆ, ಶಾಸಕರೇ. ಇಪ್ಪತ್ತನೇ ತಾರೀಕು ಖಂಡಿತ ಆಗ್ಲೇಬೇಕು ಆ, ಅಧ್ಯಕ್ಷರೇ ತಾವು.
ಮೇಡಮ್, ಬಕ್ಕೆ ಕೊಡೋಕೆ ಹಂಗೆ ಮಾಡು. ಹಂಗೆ ಬಕ್ಕೆ ಕೊಡು.
ಏಯ್, ಬ- ಬರ್ರ ಬರ್ರ. ನಮ್ದು ಎಮ್ ಎಲ್ ಎ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮಾಡ್ತಿರತ್ತಿದು.
ನಮ್ಮ ಎಮ್ ಎಲ್ ಎ.
ಏಯ್ ಬಾರ, ಏಯ್ ಸೋಮ, ಒಂದ್ ಹಾಕೋ. ಏಯ್ ತಗಳ.
ಏ ಸ್ಥಾಯಿ ಸಮಿತಿಗೆ ಹಾಕ್ರಪ್ಪ.
ಸೈಡ್ ಬನ್ನಿ, ಸೈಡ್ ಬನ್ನಿ ಈಗ.
ರವಿ ಅಣ್ಣಂಗೆ, ರವಿ ಅಣ್ಣಂಗೆ. ಯಾ ಸಿಂಗಲ್ ಹಾಕ್ಬಿಡಿ ರವಿ ಅವ್ರಿಗೇನೆ.
ಅಣ್ಣ, ಅದು
ಅವರಿಬ್ರು ಕಾಣ್ತಾ ಇಲ್ಲ ಕಣಪ್ಪ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.